ನಮಸ್ತೆ. ನಾವು Karavali Agro Center ಮತ್ತು Plantaion ಉಜಿರೆಯ ಸಂಸ್ಥೆಯ ವತಿಯಿಂದ ಇವತ್ತು ನಮ್ಮ ಬೆಳ್ತಂಗಡಿ ತಾಲೂಕಿನ ಕಳಿಯ ಗ್ರಾಮದ ವಿಠಲ ಶೆಟ್ಟರ ತೋಟದಲ್ಲಿ ಇರುವಂಥದ್ದು. ಈ ತೋಟಕ್ಕೆ ನಾವು ಒಂದು ಎರಡು ವರ್ಷಗಳಿಂದ ಭೇಟಿ ಕೊಡ್ತಿದ್ದೇವೆ ನಿರಂತರವಾಗಿ. ಇವತ್ತು ಕೂಡ ಭೇಟಿ ಕೊಟ್ಟಿದ್ದೇವೆ. ಕಾರಣ ಏನು ಅಂತ ಹೇಳಿದರೆ, ತಮ್ಮೆಲ್ಲ ರೈತರಿಗೆ ಈಗಾಗಲೇ ಗೊತ್ತಿದೆ, ನಮ್ಮ ಅಡಿಕೆ ಕೃಷಿಕರು ಇವತ್ತು ದೊಡ್ಡ ಸಮಸ್ಯೆಗಳನ್ನು ಎದುರಿಸುತ್ತಿರೋದು ಏನಂತ ಹೇಳಿದರೆ, ಆ ಎಲೆಚುಕ್ಕಿ ರೋಗ ಮತ್ತು ಸ್ಪಿಂಡಲ್ ಬಗ್ಗು, ಮೈಟ್ಸು ಮತ್ತು ಬೇರುಳದಂಥ ಸಮಸ್ಯೆಗಳನ್ನು ಕೃಷಿಕರು ತುಂಬ ಎದುರಿಸ್ತಿದ್ದಾರೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಇತ್ತೀಚೆಗೆ ನಮಗೆ ದೊಡ್ಡ ಸಮಸ್ಯೆಯನ್ನು ಉಂಟು ಮಾಡುವಂತಹ ರೋಗ ಅಂತ ಹೇಳಿದರೆ ಎಲೆಚುಕ್ಕಿ ರೋಗದ ಸಮಸ್ಯೆ. ಆ ಎಲೆಚುಕ್ಕಿ ರೋಗ ಕರಾವಳಿಯಾದ್ಯಂತ ತುಂಬ ರೈತರಿಗೆ ದೊಡ್ಡ ಸಮಸ್ಯೆ ಮತ್ತು ಸವಾಲಾಗಿ ಇವತ್ತು ನಾವು ಎದುರಿಸ್ತಾ ಇದ್ದೇವೆ. ಎಲೆಚುಕ್ಕಿ ರೋಗ ಅನ್ನುವಂಥದ್ದು ಯಾಕೆ ಬರ್ತದೆ ಅಂತ ಹೇಳಿದರೆ, ಕೊಲೆಟೋಟ್ರೈಕಮ್ ಸ್ಪೀಸಿಸ್ ಮತ್ತು ಫಿಲಕ್ಟಿಕಾ ಅರೆಕ ಅನ್ನುವಂತಹ ಶಿಲೀಂಧ್ರಗಳಿಂದ ಈ ರೋಗ ಕಂಡು ಬರುವಂಥದ್ದು. ಈ ರೋಗ ಹೆಚ್ಚಾಗಲಿಕ್ಕೆ ಕಾರಣ ಏನಪ್ಪ ಅಂತ ಹೇಳಿದರೆ, ಅತಿಯಾದಂತಹ ಮಳೆ ಮತ್ತು ತೇವಾಂಶ ಜಾಸ್ತಿ ಇರುವಂಥದ್ದು ಮತ್ತು ನಿರಂತರ ಮೋಡದ ವಾತಾವರಣ ಕಂಡು ಬಂದಾಗ ಈ ರೋಗ ಉಲ್ಬಣಗೊಂಡು ಜಾಸ್ತಿ ಆಗುವಂತಹ ಮತ್ತು ಹರಡುವಂತಹ ಸಾಧ್ಯತೆಗಳು ಜಾಸ್ತಿ ಇರುವಂಥದ್ದು. ಹಾಗಾಗಿ ಇತ್ತೀಚೆಗೆ ಈ ರೋಗಗಳು ಕಂಡು ಬಂದಾಗ ಆ ಕೃಷಿಕರು ರೋಗ ಜಾಸ್ತಿ ಆದಾಗ ಅದಕ್ಕೆ ಶಿಲೀಂಧ್ರನಾಶಕವನ್ನು ಸಿಂಪಡಣೆ ಮಾಡುವಂಥದ್ದು ಅಥವಾ ಅದಕ್ಕೆ ಸಂಬಂಧಪಡುವಂತಹ ಒಂದಷ್ಟು ಮೆಡಿಸಿನ್ಸನ್ನು ಸಿಂಪಡಣೆ ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಇಲ್ಲಿ ನಾವು ಹೇಳುವಂಥದ್ದು ಏನಂತ ಹೇಳಿದರೆ, ನಾನು ಇಲ್ಲಿ ಎಲೆಚುಕ್ಕಿ ರೋಗವನ್ನು ಇವರ ತೋಟದಲ್ಲಿ ಹೇಗೆ ನಿರ್ವಹಣೆ ಮಾಡಿದ್ದೇನೆ ಅನ್ನೋದನ್ನು ಮೊದಲು ಅವರ ಹತ್ರ ಮಾತಾಡ್ಕೊಂಡು ನಂತರ ಅದಕ್ಕೆ ಏನು ಮಾಡಬೇಕನ್ನೋದನ್ನು ನಾನು ತಿಳಿಸಿಕೊಡ್ತಾ ಇದ್ದೇನೆ. ನಮಸ್ತೆ ಸರ್.
ನಮಸ್ತೆ
ಸರ್, ನಿಮ್ಮ ಈ ಒಂದು ಪರಿಚಯ ಫಸ್ಟ್ ಪನ್ನೊಲ್ಲೆ ಸರ್.
ವಿಠಲ್ ಶೆಟ್ಟಿ, ಕಲಿಯ ಗ್ರಾಮ, ಬೆಳ್ತಂಗಡಿ ತಾಲೂಕು.
ಹಾಂ, ಬೆಳ್ತಂಗಡಿ ತಾಲೂಕು.
ಹ್ಞೂ
ತುರುಟೆ ಮಾತಾಡ
ತುಳುಟು ಅವು
ಈರ ತೋಟ ಎಲೆಚುಕ್ಕಿ ರೋಗ ಕಂಡು ಬತ್ತಿತ್ತುಂಡು ಅದೇ.
ಹ್ಞೂ
ಆ ಸಂದರ್ಭ ಎಂಕಲ್ಲೇನು ಪಾತೆರ ಭೇಟಿ ಮಾಡ್ತಾರೆ.
ಅಂದು
ಐಕ್ ಪೂರಕ ಆಪನ ಅಂಚಿತ್ರ ಮುಲ್ಪ ರೋಗಕ್ಕೆ ದಾದ ಮಲ್ಪೊಡ್ಕೆ ಅಂದ್ರೆ ಐಕ್ ಜಾತ ಮಾಹಿತಿ ಎಂಕಲ್ ಕೊರಿಯ ಅವೇ ಪ್ರಕಾರ ಇರು ಮಲ್ತನ್ ಯಾರು.
ಕೊರಿಯರ್ ಅಂದ ಅಂದ ಅಂದ
ಈರ ತೋಟ ಎಲೆಚುಕ್ಕಿ ರೋಗ ಎಂಚೆ ಇತ್ತಂಡು ಅಂದು ಐತ ಬಗ್ಗೆ ಒಂಜಿ ಪನ್ಲೆ ಸರ್, ವಾತಾರ ಎಲೆಚುಕ್ಕಿ ರೋಗ ಇತ್ತು ನಂದು.
ಎಲ್ಲ ಚಕ್ಕಿ ರೋಗ ಉಂಡ ಎನ್ನಟ್ಟು ಒಂಜಿ ಸುರುಕು ಒಂಜಿ ಪತ್ತು ದೈಟು ಶುರು ಆಯಿನ ಬೊಕ್ಕ ಒಂಜಿ ಪತ್ತು ಹದಿನೈದು ತಲೆ ಪೂರ ದೈಕ್ಲೆಗೆಲ್ಲ ಸ್ಪ ಸ್ಪ್ರೆಡ್ ಆಂಡು.
ಹ್ಞೂ
ಐಕ್ ನಿಕ್ಲೆಡ ಮಾಹಿತಿಗೆ ಅಂದೆ ಐಕ್ ಬೊಕ್ಕ ಮರ್ದು ಪೂರ ಬುಡ್ದು ಅಡೆ ಕಂಟ್ರೋಲ್ ಆಂಡವು.
ಹ್ಞೂ ಸರಿಯಾ
ಹ್ಞೂ ಬೊಕ್ಕ ಒಂಜಿ ಎರಡು ತಿಂಗಳು ಕರಿದು ಎರಡು ಮೂರು ತಿಂಗಳು ಕರೆದು ಕೊಡೋರ ಐಕೊಯ್ರ ಬಿಡೋಡು ನಾನು ಎಂಕ್ಲೆಗ್ ಅಂಚ ಕೊಡೋರ ಬಿಡ್ತೈತೆ ಅಂತೆ ಕಂಟ್ರೋಲ್ ಆತನ ಇತ್ತೆ ಸಾಧಾರಣ ಇತ್ತೆ ನೈಂಟಿ ಪರ್ಸೆಂಟ್ ಕಂಟ್ರೋಲ್ ಆತನ.
ಹಾಂ ಸರಿ ಆತು ಅಂಚ.
ಹ್ಞೂ
ವೀಕ್ಷಕರೇ, ಇವರು ಹೇಳುವ ಹಾಗೆ ಎಲೆಚುಕ್ಕಿ ರೋಗ ಅನ್ನುವಂಥದ್ದು ಎರಡು ಸಲ ನಾನು ಮದ್ದನ್ನು ಸಿಂಪಡಣೆ ಮಾಡಿದ ನಂತರ ಸಂಪೂರ್ಣ ನಿಯಂತ್ರಣ ಆಗಿದೆ ಅನ್ನುವಂಥದ್ದು ಅವರು ಹೇಳ್ತಿದ್ದಾರೆ. ಆ ಎಲೆಚುಕ್ಕಿ ರೋಗಗಳಿಗೆ ನಾವು ಏನು ಮಾಡ್ತಿದ್ದೇವೆ ಅಂತ ಹೇಳಿದರೆ, ನಮ್ಮಲ್ಲಿರ್ತಕ್ಕಂಥ ಪ್ರಮುಖವಾದಂತಹ ಶಿಲೀಂಧ್ರನಾಶಕವಾಗಿ ಏನಂತ ಹೇಳಿದರೆ ಒಂದು ರುಸ್ಟೋಕ್ ಅಂತ ಬರುತ್ತೆ. ಇದನ್ನು ಅವಶ್ಯಕತೆ ಇದ್ದರೆ ನಾವು ಇದನ್ನು ಕೂಡ ಸಿಂಪಡಣೆ ಮಾಡ್ತೇವೆ. ಮತ್ತು ಅದರಲ್ಲಿ ಎಕ್ಸ್ಕೊನ್ಸೋಲ್ ಬರುತ್ತೆ ನಿಮಗೆ, ಪ್ರೊಪಿಕೊನ್ಸೋಲ್ ಬರುತ್ತೆ. ಇವು ಪ್ರಮುಖವಾಗಿರುವಂತಹ ಶಿಲೀಂಧ್ರನಾಶಕವಾಗಿ ಕೆಲಸ ಮಾಡುವಂಥದ್ದು. ಅದರೊಟ್ಟಿಗೆ ಎಲೆಚುಕ್ಕಿ ನಮಗೆ ಕಂಟಿನ್ಯೂಸ್ ಬರಬಾರ್ದು ಅಂತಾದರೆ ನಾವು ಪೊಟೆಂಟನ್ನು ಹಾಕ್ಸ್ತೀವಿ, ನೋ ಮೈಟ್ಸನ್ನು ಕೂಡ ಕೊಡ್ತಿದ್ದೇವೆ. ಮತ್ತು ಅದರೊಟ್ಟಿಗೆ ಸಿಂಬ ಅಂತ ಬರುತ್ತೆ, ಇದನ್ನು ಕೂಡ ನಾವು ಅಪ್ಲೈ ಮಾಡಿಸ್ತಿದ್ದೇವೆ. ಇಲ್ಲಿರುವಂಥ ರೋಗದ ಲಕ್ಷಣಗಳನ್ನು ಕಂಡು ಅದಕ್ಕೆ ನಾವು ತೋಟ ರೋಗ ಯಾವ ಹಂತದಲ್ಲಿದೆ, ಪ್ರಾರಂಭ ಹಂತದಲ್ಲಿದ್ದರೆ ಅಥವಾ ದ್ವಿತೀಯ ಹಂತದಲ್ಲಿದ್ದರೆ, ತೃತೀಯ ಹಂತದಲ್ಲಿದ್ದರೆ ಆ ರೋಗದ ಲಕ್ಷಣಗಳನ್ನು ಕಂಡು ಹಿಡಿದು ಬಿಟ್ಟು ನಾವು ಅದಕ್ಕೆ ಏನು ಕೊಡಬೇಕು, ಏನು ಕೊಡ್ಬೋದು ಅನ್ನೋದನ್ನು ನೋಡಿಬಿಟ್ಟು ನಾವು ಕೊಡುವಂಥದ್ದು. ಇಲ್ಲಿ ಕೂಡ ಅಷ್ಟೇ, ರೋಗ ಪ್ರಾರಂಭದ ಹಂತದಲ್ಲಿತ್ತು, ಆ ಟೈಮಲ್ಲಿ ಅದಕ್ಕೆ ನಾವು ಫುನೋಟವನ್ನು ಇಲ್ಲಿ ಸಿಂಪಡಣೆ ಮಾಡಿಸಿದ್ದೇನೆ. ಹಾಗಾಗಿ ಸ್ವಲ್ಪ ಪ್ರಾರಂಭದ ಹಂತದಲ್ಲಿ ಅದನ್ನು ಕೊಟ್ಟ ಕಾರಣ ತೋಟ ಸ್ವಲ್ಪ ಕಂಟ್ರೋಲ್ ಬಂತು. ಸ್ವಲ್ಪ ಸೆಕೆಂಡ್ ಟೈಮ್ ಕೊಡಬೇಕು ಅಂತ ಬಂದಾಗ ನಾವು ಅದಕ್ಕೆ ಏನು ಕೊಡಬೇಕು ಆ ರುಷ್ಟಕನ್ನೆಲ್ಲ ಕೊಡಿಸಿ ಕಂಟ್ರೋಲ್ ಮಾಡಿಸಿದ್ದೇನೆ. ಅದರ ಒಟ್ಟಿಗೆ ನಾವು ಇಲ್ಲಿ ಹೇಳುವಂಥದ್ದು ಏನಂತ ಹೇಳಿದರೆ, ಎಲಚುಕಿ ರೋಗ ನಮಗೆ ಮಳೆಗಾಲದ ಪ್ರಾರಂಭದಲ್ಲಿ, ಈಗ ಇಲ್ಲಿ ನಾನು ಅದನ್ನೇ ಮಾಡುವಂಥದ್ದು. ಸಾಮಾನ್ಯವಾಗಿ ನಾವು ಬೋಡ ದ್ರಾವಣವನ್ನು ಸಿಂಪಡಣೆ ಮಾಡ್ತೇವೆ ಕೊಳೆ ರೋಗಕ್ಕೆ ಅಂತೇಳಿ. ಆದರೆ ಮಳೆಯ ಪ್ರಾರಂಭದಲ್ಲಿ ಸ್ವಲ್ಪ ಮೋಡ ಜಾಸ್ತಿ ಇದೆ ಅಥವಾ ಮಳೆ ನಿರಂತರವಾಗಿದೆ, ನಮಗೆ ರೋಗದ ಲಕ್ಷಣ ಕಂಡು ಬರ್ತವೆ ಅಂತ ಆದಾಗ ಪ್ರಾರಂಭ ಹಂತದಲ್ಲಿ ಮುಂಜಾಗ್ರತಾ ಕ್ರಮವಾಗಿ ನಾವು ಒಂದು ಸಲ ಅದಕ್ಕೆ ಎಲಚುಕಿ ರೋಗದ ಮದ್ದನ್ನು ನಾವು ಸಿಂಪಡಣೆ ಮಾಡಿಕೊಂಡ್ರೆ ನಮಗೆ ಎಲಚುಕಿ ರೋಗ ಜಾಸ್ತಿ ಆಗುವಂಥದ್ದು ಮಳೆಗಾಲದಲ್ಲಿ ಅದನ್ನು ತಡೆಗಲಿಕ್ಕೆ ಆಗುತ್ತೆ. ನಂತರ ನಾವು ಏನು ಯಥಾಸ್ಥಿತಿ ಕೊಳೆ ರೋಗಕ್ಕೆ ಅಂತೇಳಿ ಏನು ನಾವು ಮೈತುತು ಸುಣ್ಣ ಅಥವಾ ಬೋಡ ದ್ರಾವಣ ಸಿಂಪಡಣೆ ಮಾಡ್ತೀವಿ, ಅದು ನಂತರ ನಾವು ಕಂಟಿನ್ಯೂಸ್ ಆಗಿ ಕೊಡ್ತಾ ಹೋಗ್ಬೋದು. ಹಾಗಾಗಿ ರೈತರಿಗೆ ನಾವು ಹೇಳುವಂಥದ್ದು ಮುಂಜಾಗ್ರತಾ ಕ್ರಮವಾಗಿ ನಾವು ಮಳೆಗಾಲದ ಪ್ರಾರಂಭದಲ್ಲಿ ಒಂದು ಸುತ್ತು ನಾವು ಅದಕ್ಕೆ ಒಂದು ರೌಂಡು ಅದಕ್ಕೆ ಎಲಚುಕಿ ರೋಗದ ಶಿಲೀಂಧ್ರನಾಶಕವನ್ನು ನಾವು ಸಿಂಪಡಣೆ ಮಾಡಿಕೊಂಡ್ರೆ ನಮ್ಮ ತೋಟದಲ್ಲಿ ಎಲಚುಕಿ ರೋಗ ಜಾಸ್ತಿ ಆಗುವುದರ ಪ್ರಮಾಣ ಕಡಿಮೆ ಆಗುತ್ತೆ ಮತ್ತು ಅದು ಹರಡೋದು ಕೂಡ ನಮಗೆ ಇಲ್ಲ. ಹಾಗಾಗಿ ಇವರ ತೋಟದಲ್ಲಿ ನಾವು ಅದೇ ಕ್ರಮವನ್ನು ಪಾಲಿಸಿದ್ದೇವೆ, ಅದನ್ನು ನಾವು ಹೇಳಿದ್ದೇವೆ ಮತ್ತು ಅದನ್ನು ಅವರು ಮಾಡಿದ್ದಾರೆ. ಹಾಗಾಗಿ ಆ ವರ್ಷಕ್ಕೆ ಒಂದು ಸಲ ಜೂನ್ ಪ್ರಾರಂಭದಲ್ಲಿ ನಾವು ಅದನ್ನು ಕೊಟ್ಟುಕೊಂಡ್ರೆ ನಮಗೆ ಮಳೆಗಾಲದಲ್ಲಿ ಆ ಸಮಸ್ಯೆಗಳು ಬಾಧೆಗಳು ಕಡಿಮೆ ಆಗುತ್ತೆ. ಹಾಗಾಗಿ ವೀಕ್ಷಕರೇ, ನಾವು ಹೇಳೋದು ಇಷ್ಟೇ, ಎಲಚುಕಿ ರೋಗದ ಸಮಸ್ಯೆಗಳು ಕಂಡು ಬಂದಲ್ಲಿ ನಮ್ಮ Karavali Agro Center ಅಥವಾ Plantaion ಉಜಿರೆ ಸಂಸ್ಥೆಯನ್ನು ನೀವು ಭೇಟಿ ಮಾಡಿದಲ್ಲಿ, ಸಂಪರ್ಕ ಮಾಡಿದಲ್ಲಿ, ನಮ್ಮ ನಾವು ತೋಟಕ್ಕೆ ಭೇಟಿ ಕೊಟ್ಟು ಅದಕ್ಕೆ ಸೂಕ್ತ ಸಲಹೆ ಮಾಹಿತಿಯೊಂದಿಗೆ ಶಿಲೀಂಧ್ರನಾಶಕವನ್ನು ಒದಗಿಸಿಕೊಡುವಂತಹ ಕೆಲಸವನ್ನು ಕೂಡ ಮಾಡ್ತಿದ್ದೇವೆ. ಹಾಗಾಗಿ ತಮ್ಮೆಲ್ಲ ವೀಕ್ಷಕರಿಗೂ ಈ ಸಂದರ್ಭದಲ್ಲಿ ಧನ್ಯವಾದವನ್ನು ತಿಳಿಸ್ತಿದ್ದೇವೆ. ಸರ್, ಇರೇಗ್ಲ ಸಂದರ್ಭದಲ್ಲಿ ಧನ್ಯವಾದ ಅನ್ಕೊಳ್ಳೋದಿಲ್ಲ ಸರ್.
ಧನ್ಯವಾದ.
ಓಕೆ.
ಹ್ಞೂ.